ಜೆಜೆಎಂ ಕಾಮಗಾರಿ ಕಳಪೆ ಗುಣಮಟ್ಟಕ್ಕೆ ಸಬ್ ಕಾಂಟ್ರಾಕ್ಟರ್ ಕಾರಣ, ತುರುವೇಕೆರೆ ಶಾಸಕ ಎಂಟಿ ಕೃಷ್ಣಪ್ಪ ನೇರ ಆರೋಪ. ಅಸಹ್ಯ ಹುಟ್ಟಿಸಿದ ಕಾಂಗ್ರೆಸ್ ಸರ್ಕಾರದಲ್ಲಿ ಮೈಗೆಲ್ಲ ಎಣ್ಣೆ ಹಚ್ಚಿಕೊಂಡವರೇ ಹೆಚ್ಚಾಗಿದ್ದಾರೆ. ಒಪ್ಪಂದ ಮಾಡಿಕೊಂಡ ಅಧಿಕಾರಿಗಳಿಂದ ಮುಖ್ಯ ಗುತ್ತಿಗೆದಾರ ಕಮಿಷನರ್ಗಾಗಿ ಸಬ್ ಕಾಂಟ್ರಾಕ್ಟರ್ ನೀಡಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಜಲಜೀವನ್ ಮಿಷನ್ ಯೋಜನೆ ಸಂಪೂರ್ಣ ಕಳಪೆ ಕಾಮಗಾರಿಯಾಗಿದೆ ಎಂದು ತುರುವೇಕೆರೆ ಶಾಸಕ ಎಂಟಿ ಕೃಷ್ಣಪ್ಪ ಆರೋಪ ಮಾಡಿದರು. ತಾಲೂಕಿನ ಸಿಎಸ್ ಪುರ ಹೋಬಳಿ ಚನ್ನೇನಹಳ್ಳಿ ಹುಲ್ಲೇಕೆರೆ ಗ್ರಾಮದಲ್ಲಿ ನಡೆದ ಜಲಜೀವನ್ ಮಿಷನ್ ಯೋಜನೆಯ 82 ಲಕ್ಷ ರೂಪಾಯಿಗಳ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಹೆಬ್ಬೂರಿನಲ್ಲಿ ಸೀರೆ ಮಾರಿಕೊಂಡು ಇದ್ದವರು ಮನೆಗೆ ನಳ ಸಂಪರ್ಕ ಕಾಮಗಾರಿ ಮಾಡುವ ಗುತ್ತಿಗೆದಾರನಾಗಿ ನಮ್ಮ ಹೋಬಳಿಯಲ್ಲಿ ಕಳಪೆ ಕೆಲಸ ಮಾಡಿದ್ದಾರೆ. ಈ ಬಗ್ಗೆ ವಿಧಾನಸಭಾ ಕಲಾಪದಲ್ಲಿ ಚರ್ಚಿಸುವ ಮಟ್ಟಕ್ಕೆ ಹೋಗಿದೆ. ವಿರೋಧ ಪಕ್ಷದ ಶಾಸಕರಾಗಿ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಲು ಸಾಧ್ಯವಾಗುತ್ತಿಲ್ಲ ಎಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ನಂಜೇಗೌಡ, ಚನ್ನೇನಹಳ್ಳಿ ಮೂರ್ತಣ್ಣ, ಬೋರಪ್ಪನಹಳ್ಳಿ ಕುಮಾರ್, ಜಗದೀಶ್, ತಮ್ಮಯ್ಯಣ್ಣ, ನರಸೇಗೌಡ, ನವೀನ, ವೀರಣ್ಣಗುಡಿ, ರಾಮು, ಸೋಮಣ್ಣ, ಮೂರ್ತಿ ಇತರರು ಉಪಸ್ಥಿತರಿದ್ದರು.
ಕಾಂಟ್ರಾಕ್ಟ್ ತಗೋತಾರೆ ಅವರು, ಕಮಿಷನ್ ತಗೊಂಡು ಸಬ್ ಕಾಂಟ್ರಾಕ್ಟ್ ಕೊಡ್ತಾರೆ. ಇಲ್ಲಿ ಏನಾಗಿದೆ, ಅಧಿಕಾರಿಗಳು ಬಿಗಿ ಇಲ್ಲ. ಎಕ್ಸಿಕ್ಯೂಟಿವ್ ಇಂಜಿನಿಯರು ಇವರೆಲ್ಲ ಬಿಗಿ ಇದ್ರೆ ಯಾರು ಏನು ಮಾಡೋಕ್ಕಿಲ್ಲ. ಸಬ್ ಕಾಂಟ್ರಾಕ್ಟ್ ಕೊಡ್ತಾರೆ, ಕ್ಯಾನ್ಸಲ್ ಮಾಡಿ ಮುಗೀತು, ಮಾಡೋದಿಲ್ಲ, ಕೊಡೋಕಿಲ್ವಲ್ಲ ಇವರು.
ಹಂಗಾಗಿ ಚಿಕ್ಕಚಂಗಾವಿಲೂ ಕೂಡ ಡ್ರೈನೇಜಿಗೆ ಬಿದ್ದು ಎಲ್ಲ ಏಟ್ಗಳು.
ಈಗ ಚಿಕ್ಕಚಂಗಾವಿ, ದೊಡ್ಡ ಚಂಗಾವಿ, ಮಾವನಹಳ್ಳಿ, ಈ ಬುಕ್ಕಸಾಗರ, ಇವ್ರ ಊರಲ್ಲಿ ಎಲ್ಲ ಹಂಗೆ ಆಗಿದೆ.
ಮಾವನಹಳ್ಳಿ. ಬುಕ್ಕಸಾಗರ.
ಯಾರೋ ಒಬ್ಬನಿಗೆ ಕೊಟ್ಬಿಟ್ಟು ಕೆಲಸನೇ ಮಾಡಿಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಲಿಂಗರಾಜುಗೆ, ಕೂಡಲೇ ಎಲ್ಲ ರಿಸೆಟ್ ಮಾಡಿ ರೀಟೆಂಡರ್ ಮಾಡಿ ಅಂತ ಹೇಳ್ತಾ ಇದ್ದೀನಪ್ಪ. ಇದೇನು ಹೇಳ್ಬೇಕ್ರಿ, ಎಷ್ಟು ದಿವಸ ಆಗ್ತದೆ?
ಸರ್, ನೀವು ಹೇಳ್ತಲೇ ಇದ್ದೀರಾ, ಬಟ್ ಯಾವುದು ಆಕ್ಷನ್ ಆಗ್ತಾ ಇಲ್ಲ ಸರ್.
ಹಾಂ, ನಾನು ಸರ್ಕಾರ ನನ್ನಿದು ಸಸ್ಪೆಂಡ್ ಮಾಡಿವೆ, ನಾನು ವಿರೋಧ ಪಕ್ಷ ಇದ್ದೀನಲ್ಲಪ್ಪ, ಏನು ಮಾಡಲಿ ನಾನು? ನಡಿ. ನೀವೇನು ಕೂಡ ಕಷ್ಟಪಟ್ಟು ರೈತ ಹೊಲ ಉತ್ತು ರಾಗಿ ಬೆಳ್ಕೊಂಡು ಜೀವನ ಮಾಡ್ತಾರೆ, ನೀವೇನ್ರಿ ಕೊಡೋದು? ಕುಡಿಯೋ ನೀರು ಕೊಡೋದು ನಿಮ್ಮ ಕೈಲಾಗಲ್ಲ. ಮಾಡಿಸ್ಕೊಟ್ಟಿದ್ದೀವಿ, ಅದನ್ನ ಚಾಲನೆ ಮಾಡಿ ಹಳ್ಳಿ ಜನ ಕುಡಿಲಿ ನಿಮ್ಗೆ, ಅದಾದ್ರು ಮಾಡೋಕ್ಕಾಗಲ್ವಾ? ಅದನ್ನ ಬೇಗ ಮಾಡ್ತೀವಿ. ಯಾವಂಗೆ ಹೇಳ್ಬೇಕು ಹೇಳಿ, ನಾನು ಫೋನ್ ಮಾಡಿ ಹೇಳ್ತೀನಿ.
ಎಸ್ಟಿಮೇಟ್ ಮಾಡ್ಕೊಡ್ತೀನಿ.
ಯಾರಿಗೆ ಹೇಳ್ಬೇಕು?
ಸಿ
ಹಾಂ, ಯಾರು ಸಿ
ಇವರು ಸತ್ಯನಾರಾಯಣ್.
ಕೊಡಿ ಅವ್ರಿಗೆ ಫೋನ್ ಹೇಳ್ತೀನಿ. ಯಾಕೆ ಮಡಿಕೊಂಡು ಕೂತು ಪೂಜೆ ಮಾಡ್ತಾನೆ? ಅದಕ್ಕೆ ಕುಡಿಯೋ ನೀರು ಕೊಡ್ಬೇಕ್ರಿ, ಬೇಸಿಗೆ ಬರ್ತಲ್ರಿ ಈಗ. ಹಿಂಗಾಗಿದೆ ಕತೆ, ಕೆಟ್ಟೋಗಿದೆ ಸರ್ಕಾರದಲ್ಲಿ. ಯಾವನು ಕಾಮನ್ ಸೆನ್ಸ್ ಇಲ್ಲ, ಇಚ್ಛಾಶಕ್ತಿ ಇಲ್ಲ ಕೆಲಸ ಮಾಡಲಿಕ್ಕೆ. ಜೊತೆ ಯಾವುದೋ ಗ್ರಾಂಟ್ ಕೊಡಲ್ಲ. ನಾನು ವಿಧಾನಸಭೆ ಸುಮಾರು ಒಂದು ಅರ್ಧ ಗಂಟೆ ಬೈದಿದ್ದೀನಿ, ಏನು ಉಪಯೋಗ ಇಲ್ಲ. ಮೈಗೆಲ್ಲ ಎಣ್ಣೆ ಸವರ್ಕೊಂಡು ಕುಂತವೆ. ಕಾಂಗ್ರೆಸ್ಸಲ್ಲಿ ಯಾರೂ ಇಲ್ಲ ರೀ, ಅದು ಲಾಲ್ ಬಹದ್ದೂರ್ ಶಾಸ್ತ್ರಿ ಕಾಲಕ್ಕೆ ಹೋಯ್ತು. ಇವರೆಲ್ಲ ನಕಲಿ ಕಾಂಗ್ರೆಸ್ನಲ್ಲಿ, ಇವ್ರಿಗೇನು ಆ ಚಿಂತನೆ ಇಲ್ಲ. ಎಲ್ಲ ಬಂದಿರೋ ಅಧಿಕಾರ ಮಜಾ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ ಹೊರತು ಜನಸೇವೆ ಮಾಡುವಂಥ ಚಿಂತನೆ ಯಾವನಿಗೂ ಇಲ್ಲ.
ಸಾಕ.
ಅಲ್ಲ, ನೀವು
ಜೆಜೆಎಂ ಸ್ಕೀಮ್ನಲ್ಲಿ ಈ ಎರಡು ಗ್ರಾಮಕ್ಕೆ ಸೇರಿ ಸುಮಾರು 82 ಲಕ್ಷ ರೂಪಾಯಿ ಶಾಂಕ್ಷನ್ ಮಾಡಿದ್ದೇವೆ. ಮನೆ ಮನೆಗೆ ನಲ್ಲಿ ಹಾಕೋದು, ಹೆಣ್ಮಕ್ಳಿಗೆ ನೀರಿಗೋಸ್ಕರ ಒಳ್ಳೆ ಫಿಲ್ಟರ್ ವಾಟರ್ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಕೇಂದ್ರ ಸರ್ಕಾರ ತಂದಿರೋಂಥ ಸ್ಕೀಮ್ನ ಈ ಊರಿಗೂ ನಾವು ಕೊಟ್ಟಿದ್ದೇವೆ. ಅದನ್ನು ಇವತ್ತು ಪೂಜೆ ಮಾಡಿದ್ದೇವೆ. ಅದು ಎಲ್ಲರೂ ಸಹ ಒಳ್ಳೆ ಕೆಲಸ ಮಾಡಿಕೊಡ್ಬೇಕು ಅಂತ. ಯಾರು ಕಾಂಟ್ರಾಕ್ಟ್ ಆಗಿದ್ದಾರೆ, ಕೆಲಸ ಮಾಡಬೇಕು. ಇನ್ನೇನಾಗಿದೆ, ಇಲ್ಲಿ ಸುಮಾರು ಜನ ಸತೀಶ್ ಅಂತ ಯಾವನ ಕಾಂಟ್ರಾಕ್ಟ್ರು ಅರ್ಧ ಬರ್ಧ ಮಾಡಿ ಹೊಂಟೋಗ್ತಾನೆ, ಅದು ತೊಂದರೆ ಆಗಿದೆ.
ಯಾರು ರವಿ ಅಂತಲೂ ಅರ್ಧ ಬರ್ಧ ಮಾಡ್ಯಾನ ಮೊನ್ನೆ ಸತ್ತೋಗ್ಬಿಟ್ಟ ಸೊಳ್ಳೆ ಅವನು.
ಹಾಗಾಗಿ ನಾನೇನು ಹೇಳ್ತೀನಿ, ನಮ್ಮ ಲಿಂಗರಾಜು ಶೆಟ್ರೆ ಬರ್ರಿ ಮುಂದೆ. ನಾನೇನು ಹೇಳ್ತೀನಿ, ನೀವು ಎಲ್ಲವನ್ನು ರಿಸೆಟ್ ಮಾಡಿ. ಯಾರು ವಿತಿನ್ the stipulated ಟೈಮ್ನಲ್ಲಿ ಮಾಡಿಲ್ಲ, ರಿಸೆಟ್ ಮಾಡಿ, ರೀಟೆಂಡರ್ ಮಾಡಿ. ಏನೋ ಊರು ಇನ್ನೊಬ್ಬ ಬರ್ತಾನೆ, ಅವನು ಕಾಂಟ್ರಾಕ್ಟ್ ಮಾಡ್ತಾನೆ, ಅವನೊಬ್ಬನಿಗೆ ಯಾಕೆ ಕೊಡೋದು? ನಿಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ರವಿಗೇಶ ಕಮಿಷನ್ ಎಲ್ಲ ಅವ್ರಿಗೆ ಕೊಟ್ಟವನೆ ಪಾರ್ಟ್ನರ್ಶಿಪ್ ತಗೊಂಡು. ಈ ಕಥೆ ಏನೋ ಬಗ್ಗೆ ಹೇಳಿ. ನಮ್ಮ ತಾಲೂಕು ಜಿಲ್ಲೆ ಕ್ಷೇತ್ರದಲ್ಲಿ ಯಾವ ಥರ ಬೈಬೇಕ್ರಿ? ವಿಧಾನಸೌಧದಾಗ ಬೈದ್ರು ಮಾನ ಮರ್ಯಾದಿಲ್ಲ, ಇಲ್ಲಿ ಬೈದ್ರು ಮಾನ ಮರ್ಯಾದೆ. ಸರ್, ಅಸಹ್ಯಪ್ಪ ಅನ್ನಿಸ್ತದೆ ಈ ಆಡಳಿತ ನೋಡಿ. ಇದು ಕಚಡ ಸರ್ಕಾರ. ಈ ಸರ್ಕಾರದಲ್ಲಿ ಏನೂ ಸಿಕ್ಕಲ್ಲ. ಏನೇ ಕೂಗಾಡಿದ್ರು ಎಲ್ಲರೂ ಹಳ್ಳೆಣ್ಣೆ ಹಾಕೊಂಡವ್ರೆ, ಜಾರ್ಕಂತದೆ. ಆ ಗ್ರಾಂಟು ಕೊಡೋಲ್ಲ ಕೆಲಸ ಮಾಡಲಿಕ್ಕೆ. ಈಗಾಗಿದೆ ಪರಿಸ್ಥಿತಿ. ಇದೊಂದು ಕೆಟ್ಟ ಕಾಲದಲ್ಲಿ ನಾವು ಗೆದ್ದಿದ್ದೀವಿ. ಅಸಹ್ಯ ಅನ್ನಿಸ್ತದೆ ಈ ಸರ್ಕಾರ, ಈ ಸರ್ಕಾರದ ಆಡಳಿತ ಎಲ್ಲ. ಆದರೂ ಸಹ ಏನು ಕೇಂದ್ರ ಸರ್ಕಾರ ಕೊಟ್ಟರ ದುಡ್ಡ ಇದಕ್ಕೆ ಹಾಕಿದ್ದೀವಿ, ಬಾವೂರ್ಗೆ ಹಾಕಿದ್ದೀವಿ. ಇವ್ರು ಯಾವನ ಕಾಂಟ್ರಾಕ್ಟ್ ಮುಂಡೆ ಮಕ್ಳು ಏನು ಮಾಡ್ತಾರೆ, ಇವರು ಅಂಡರ್ಸ್ಟ್ಯಾಂಡಿಂಗ್ ಇಟ್ಕೊಂಡು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಒಬ್ಬಿದ್ರು, ಅವರೆಲ್ಲ ಮಾಡ್ಕೊಂಡು ಹೋದ್ರು. ಈಗ ಅವ್ರ ಮನೆಗೆ ಹೋಗಿ ಕೂತ್ಕೊಳ್ಳೋದಾಗಿದೆ. ಅವ್ನು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೊಡೋದು ಕೊಟ್ಬಿಟ್ಟು ಅವ್ನ ಕೈಗೆ ಸಿಕ್ಕಲ್ಲ. ಎಲ್ಲಿ ಲಿಂಗರಾಜು, ಸತ್ಯ ಅಲ್ವಾ? ಅವ್ರಿಗೆ ಬೇರೆ ಬಿಸ್ನೆಸ್ ಇಟ್ಕೊಂಡು ಎಲ್ಲೋ ಹೆಬ್ಬೂರಲ್ಲಿ ಸೀರೆ ಮಾರ್ಸಿದ್ದ ಅವನು, ನಾನು ಕಂಡಂಗೆ. ಅವ್ನ ಕರ್ದು ಕಾಂಟ್ರಾಕ್ಟ್ ಮಾಡಿ ಪಾರ್ಟ್ನರ್ಶಿಪ್ಪಲ್ಲಿ ಇಂಜಿನಿಯರ್ಸ್ ಎಲ್ಲ ಮಾಡ್ಕೊಂಡು ಅಯೋಗ್ಯರು. ಇವತ್ತು ತೊಂದರೆ ಆಗಿದೆ ನಮಗೆ. ಇನ್ನು ಜೆಜೆಎಂನಲ್ಲಿ ಆ ಕುಡಿಯೋ ನೀರು ಏನಾರ ಇದಪ್ಪ CS ಪುರದ್ದು ಎಷ್ಟು ವರ್ಷ ಬೇಕ್ರಿ? ಅದು.